ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡ್ರಿ. ನಾನು ಭಾಳ ದಿವಸ ಆಯ್ತು ರೀ ವೀಡಿಯೋಸ್ ಮಾಡ್ತಾಯಿಲ್ಲ ಸ್ನೇಹಿತರೆ, ಎಲ್ಲರೂ ಕೂಡ ಕ್ಷಮಿಸ್ರಿ. ಮಳೆ ನೋಡ್ರಿ ಎಷ್ಟೊಂದು ಬಂದದ್ರಿ. ಮಳೆ ಅಂತೂ ತುಂಬ ಚೆನ್ನಾಗಿ ಬಂದಿದೆ ರೀ ನಮ್ಮ ಕಡೆ ಅಂತೂ ಇವತ್ತು. ನಿಮ್ಮ ಕಡೆನೂ ಮಳೆ ಬಂದಿದ್ದರೆ ಕಮೆಂಟ್ ಮಾಡಿ ಹೇಳಿ ಅಂತ ಕೇಳ್ಕೊತೀನಿ ರೀ ಸ್ನೇಹಿತರೆ. ನೀವು ಯಾಕೆ ಒಂದೇ ಫೋನಲ್ಲಿ ವೀಡಿಯೋಸ್ ಮಾಡ್ತಾಯಿಲ್ಲ ಅಂತ ಅಂತ ಇದ್ರಿ ಸ್ನೇಹಿತರೆ. ಹೇಗಂದರೆ ಸ್ನೇಹಿತರೆ, ಒಂದೇ ಫೋನ್ ಅದಲ್ರಿ, ಅದರಲ್ಲಿ ವೀಡಿಯೋಸ್ ಮಾಡ್ಬೋದು ರೀ. ಆದರೂ ನಮ್ಮ ಯಜಮಾನರು ನಾವು ಇಲ್ಲೇ ಗುಲ್ಬರ್ಗ ಹತ್ತಿರ ಮರ್ತೂರ ಊರು ರೀ ನಮ್ಮದು ಊರ ಹೆಸರು. ಅದಕ್ಕೆ ಅವರು ತೋಟದಲ್ಲಿ ದುಡಿಯೋಕೆ ಅದಾರ ರೀ. ಜಲ್ದಿನೇ ಬೆಳಗ್ಗೆನೇ ಏಳುವರೆ ಗಂಟೆಗೆ ಹೋಗ್ತಾರೆ ರೀ, ಮತ್ತು ಸಂಜೆ ಏಳುವರೆ ಗಂಟೆಗೆ ಬರ್ತಾರೆ ರೀ. ಅದಕ್ಕೆ ಹಾಗಾಗಿ ನಮ್ಮಲ್ಲಿ ಫೋನ್ ಇರಲ್ಲಲ್ರಿ, ಹಾಗಾಗಿ ವೀಡಿಯೋಸ್ ಮಾಡ್ತಾಯಿಲ್ಲ ಸ್ನೇಹಿತರೆ ನಾನು. ಎಲ್ಲರೂ ಕೂಡ ಕ್ಷಮಿಸ್ರಿ. ವಿಳಾಸ ಕೇಳ್ತಾಯಿದ್ರ, ಫೋನ್ ನಂಬರ್ ಕೇಳ್ತಾಯಿದ್ರ ಸ್ನೇಹಿತರೆ. ನಾನು ಯಾವುದು ಕೂಡ ಅಡ್ರೆಸ್ ಹಾಕಿಲ್ಲ, ನನಗೂ ಅಷ್ಟೊಂದು ಗೊತ್ತಿಲ್ಲ ಸ್ನೇಹಿತರೆ. ಎಲ್ಲರೂ ಕೂಡ ಕ್ಷಮಿಸ್ರಿ ಅಂತ ಕೇಳ್ಕೊಳ್ತೀನಿ ರೀ. ಪ್ಲೀಸ್ ನನ್ನ ವೀಡಿಯೋಸ್ ನೋಡಿರಿ, ಸಪೋರ್ಟ್ ಮಾಡಿರಿ, ಸಹಾಯ ಮಾಡಿರಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ ರೀ ಸ್ನೇಹಿತರೆ. ವಿಡಿಯೋ ಇಷ್ಟ ಆಯ್ತು ಅನ್ಕೋತೀನಿ ರೀ. ಮತ್ತು ನಾಳೆ ಸಿಗ್ತೀನಿ ರೀ. ನಮಸ್ಕಾರ ರೀ.